ನಮಸ್ಕಾರ ಸ್ನೇಹಿತರೆ, ಸ್ವತಂತ್ರ ಬಂದ ಸಂದರ್ಭದಲ್ಲಿ ಮಣಿಪುರಕ್ಕೆ ರಾಜ್ಕುಮಾರ್ ಪ್ರಿಯೋಬ್ರತ ಸಿಂಗ್ ರವರು ಮೊದಲ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ನಂತರ ಮಣಿಪುರದ ಮುಖ್ಯಮಂತ್ರಿ ಸ್ಥಾನವನ್ನು ರದ್ದು ಮಾಡಿ ಸಂವಿಧಾನ ರಚನೆ ಸಂದರ್ಭದಲ್ಲಿ ಮಣಿಪುರವನ್ನು ಟೈಪ್ ಸಿ ರಾಜ್ಯ ಮಾಡಲಾಗುತ್ತೆ. 1956ರ ಭಾಷಾವಾರು ರಾಜ್ಯಗಳ ರಚನೆ ಸಂದರ್ಭದಲ್ಲಿ ಮಣಿಪುರವನ್ನು ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಿದರೂ ಸಹ ವಿಧಾನಸಭೆ ರಚನೆಯಾಗುವುದಿಲ್ಲ. ಬದಲಿಗೆ ಮಣಿಪುರ ಟೆರಿಟೋರಿಯಲ್ ಕೌನ್ಸಿಲ್ ಅಸ್ತಿತ್ವಕ್ಕೆ ಬರುತ್ತೆ. ಅಲ್ಲಿಗೆ ಜನಪ್ರತಿನಿಧಿಗಳು ಆಯ್ಕೆಯಾಗ್ತಾ ಇದ್ರು. 1963ರಲ್ಲಿ ಮಣಿಪುರಕ್ಕೆ ವಿಧಾನಸಭೆ ರಚನೆಗೆ ಅವಕಾಶ ಮಾಡಿಕೊಡಲಾಗುತ್ತೆ. ಮಣಿಪುರ ಟೆರಿಟೋರಿಯಲ್ ಕೌನ್ಸಿಲ್ ಅನ್ನೇ ವಿಧಾನಸಭೆಯನ್ನಾಗಿ ಬದಲಾವಣೆ ಮಾಡಲಾಗುತ್ತೆ. ಮೈರಂಬಂ ಕೊಯ್ರೆಂಗ್ ಸಿಂಗ್ ರವರು ಮಣಿಪುರದ ಮೊದಲ ಮುಖ್ಯಮಂತ್ರಿ ಆಗ್ತಾರೆ. ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದ ಇವರು ಸುಭಾಷ್ ಚಂದ್ರ ಬೋಸ್ ಜೊತೆ ಸೇರಿ ಅನೇಕ ಹೋರಾಟಗಳಲ್ಲಿ ಭಾಗಿಯಾಗಿ ಹಲವು ಬಾರಿ ಜೈಲು ಕೂಡ ಸೇರ್ತಾರೆ. ಮಣಿಪುರಕ್ಕೆ ಸರ್ಕಾರ ರಚನೆಯಾದಾಗ ಅದರ ಮೊದಲ ಮುಖ್ಯಮಂತ್ರಿ ಆಗ್ತಾರೆ. ನಂತರ ಕೆಲವು ದಿನಗಳ ರಾಷ್ಟ್ರಪತಿ ಆಳ್ವಿಕೆ ನಂತರ 1967ರಲ್ಲಿ ಮಣಿಪುರಕ್ಕೆ ಮೊದಲ ಬಾರಿ ಚುನಾವಣೆ ನಡೆಸಲಾಗುತ್ತೆ. ಕಾಂಗ್ರೆಸ್ ಬಹುಮತ ಪಡ್ಕೊಳ್ಳುತ್ತೆ. ಕೊಯ್ರೆಂಗ್ ಸಿಂಗ್ ರವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಆದರೆ ಕೆಲವೇ ದಿನಗಳಲ್ಲಿ 9 ಕಾಂಗ್ರೆಸ್ ಶಾಸಕರ ರಾಜೀನಾಮೆ ಕೊಡುವುದರ ಮೂಲಕ ಇವರ ಸರ್ಕಾರ ಪತನ ಆಗುತ್ತೆ. ನಂತರ ಮಣಿಪುರ ಯುನೈಟೆಡ್ ಫ್ರಂಟ್ ಹೆಸರಿನಲ್ಲಿ ಲಾಂಗ್ಜಾಮ್ ತಾಂಬೋ ಸಿಂಗ್ ರವರು ಸಮ್ಮಿಶ್ರ ಸರ್ಕಾರವನ್ನು ರಚನೆ ಮಾಡ್ತಾರೆ. ಆದರೆ ಈ ಸಮ್ಮಿಶ್ರ ಸರ್ಕಾರದ ಒಬ್ಬ ಶಾಸಕರ ರಾಜೀನಾಮೆ ಹಾಗೂ ಸ್ಪೀಕರ್ ಹಾಗೂ ಡೆಪ್ಯೂಟಿ ಸ್ಪೀಕರ್ಗಳ ರಾಜೀನಾಮೆ ನಂತರ 20 ದಿನಕ್ಕೆ ಈ ಸರ್ಕಾರ ಪತನವಾಗಿ ಮತ್ತೆ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ನಂತರ ಮೈರಂಬಂ ಕೊಯ್ರೆಂಗ್ ಸಿಂಗ್ ರವರು ಮತ್ತೊಮ್ಮೆ ಸರ್ಕಾರ ರಚಿಸಿ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಈ ಸರ್ಕಾರವು 2 ವರ್ಷ ದಾಟೋದಿಲ್ಲ, ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಈ ರಾಷ್ಟ್ರಪತಿ ಆಳ್ವಿಕೆ ಸಮಯದಲ್ಲೇ 21 ಜನವರಿ 1972ರಂದು ಮಣಿಪುರವನ್ನು ಪೂರ್ಣ ಪ್ರಮಾಣದ ರಾಜ್ಯವನ್ನಾಗಿ ಬದಲಾಯಿಸಲಾಗುತ್ತೆ ಹಾಗೂ 30 ಇದ್ದ ವಿಧಾನಸಭಾ ಸ್ಥಾನಗಳನ್ನು 60ಕ್ಕೆ ಏರಿಸಲಾಗುತ್ತೆ. 1972ರಲ್ಲಿ ಹೊಸದಾಗಿ ಚುನಾವಣೆ ನಡೆದು ಕಾಂಗ್ರೆಸ್ ಹೆಚ್ಚು ಸ್ಥಾನಗಳನ್ನು ಪಡ್ಕೊಂಡ್ರೂ ಸಹ ಹೊಸದಾಗಿ ರಚನೆಯಾಗಿದ್ದ ಮಣಿಪುರ ಪೀಪಲ್ಸ್ ಪಾರ್ಟಿ ಅನ್ಯ ಪಕ್ಷಗಳೊಂದಿಗೆ ಸೇರಿ ಸಮ್ಮಿಶ್ರ ಸರ್ಕಾರ ರಚನೆ ಮಾಡುತ್ತೆ. ಮೊಹಮ್ಮದ್ ಅಲಿಮುದ್ದೀನ್ ರವರು ಮುಖ್ಯಮಂತ್ರಿ ಆಗ್ತಾರೆ. ಒಂದೇ ವರ್ಷಕ್ಕೆ ಈ ಸರ್ಕಾರ ವಿಸರ್ಜನೆಯಾಗಿ ರಾಷ್ಟ್ರಪತಿ ಆಳ್ವಿಕೆ ನಂತರ 1974ರಲ್ಲಿ ಮತ್ತೆ ಚುನಾವಣೆ ನಡೆಯುತ್ತೆ. ಸೀಟುಗಳ ಸಂಖ್ಯೆ ಹೆಚ್ಚಿಸಿಕೊಂಡಿದ್ದ ಮಣಿಪುರ ಪೀಪಲ್ಸ್ ಪಾರ್ಟಿಯ ಮೊಹಮ್ಮದ್ ಅಲಿಮುದ್ದೀನ್ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. 4 ತಿಂಗಳಲ್ಲಿ ಮೈತ್ರಿಯಲ್ಲಿ ಬದಲಾವಣೆಯಾಗಿ ಮಣಿಪುರ ಹಿಲ್ಸ್ ಯೂನಿಯನ್ ಪಕ್ಷದ ಯಂಗ್ಮಾಸು ಶೈಜಾರ್ ಅವರು 5 ತಿಂಗಳ ಕಾಲ ಮುಖ್ಯಮಂತ್ರಿ ಆಗ್ತಾರೆ. ನಂತರ ಹಲವು ಶಾಸಕರು ಕಾಂಗ್ರೆಸ್ ಸೇರುವುದರ ಮೂಲಕ ಕಾಂಗ್ರೆಸ್ ಪಕ್ಷ ಸರ್ಕಾರ ರಚನೆ ಮಾಡುತ್ತೆ. ರಾಜ್ಕುಮಾರ್ ದೊರೇಂದ್ರ ಸಿಂಗ್ ರವರು ಮುಖ್ಯಮಂತ್ರಿ ಆಗ್ತಾರೆ. 1977ರಲ್ಲಿ ಹಲವು ವಿಪಕ್ಷ ನಾಯಕರು ಜನತಾ ಪಾರ್ಟಿ ಸೇರ್ತಾರೆ. ಮತ್ತೆ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ನಂತರ ಹೆಂಗ್ಮಾಸು ಶೇಜಾರ್ ಅವರು ಬಹುಮತ ಸಾಬೀತುಪಡಿಸಿ ಜನತಾ ಪಾರ್ಟಿಯಿಂದ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ನಂತರ ಮತ್ತೆ ರಾಷ್ಟ್ರಪತಿ ಆಳ್ವಿಕೆ ಬಂದು 1980ರಲ್ಲಿ ಹೊಸದಾಗಿ ಚುನಾವಣೆ ನಡೆಯುತ್ತೆ. ಮತ್ತೆ ಕಾಂಗ್ರೆಸ್ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ರಾಜ್ಕುಮಾರ್ ದೊರೇಂದ್ರ ಸಿಂಗ್ ರವರು ಮುಖ್ಯಮಂತ್ರಿ ಆಗ್ತಾರೆ. ಕೆಲವು ದಿನಗಳ ನಂತರ ಮುಖ್ಯಮಂತ್ರಿ ಸ್ಥಾನವನ್ನು ರಿಶಾಂಕ್ ಕೇಶಿಂಗ್ ರವರಿಗೆ ಬಿಟ್ಟುಕೊಡುತ್ತಾರೆ. ಈ ಹಿಂದೆ 1ನೇ ಮತ್ತು 3ನೇ ಲೋಕಸಭೆಯ ಸದಸ್ಯರಾಗಿದ್ದ ಇವರು 1974ರಲ್ಲಿ ದೊರೇಂದ್ರ ಸಿಂಗ್ ಸರ್ಕಾರದಲ್ಲಿ ಮಂತ್ರಿ ಆಗ್ತಾರೆ. 1977ರ ಜನತಾ ಪಕ್ಷ ಸರ್ಕಾರದಲ್ಲಿ ವಿಪಕ್ಷ ನಾಯಕರಾಗಿದ್ದರು. 1980ರಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಆದರೆ 3 ತಿಂಗಳಿಗೆ ಸರ್ಕಾರ ಅಸ್ಥಿರ ಆಗಿ ಮತ್ತೆ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ರಾಷ್ಟ್ರಪತಿ ಆಳ್ವಿಕೆ ನಂತರ ರಿಶಾಂಕ್ ಕೇಶಿಂಗ್ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ತಮ್ಮ ನೇತೃತ್ವದಲ್ಲಿ 1988ರ ಚುನಾವಣೆಯನ್ನು ಕೂಡ ಗೆದ್ದು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ನಂತರ ರಾಜ್ಕುಮಾರ್ ಜಯಚಂದ್ರ ಸಿಂಗ್ ರನ್ನು ಸಿಎಂ ಮಾಡಲಾಗುತ್ತೆ. 1984ರಲ್ಲಿ ರಾಜ್ಯಸಭೆಗೆ ಆಯ್ಕೆಯಾಗಿ ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಕ್ರೀಡೆ ಮತ್ತು ಸಬಲೀಕರಣ ಮಂತ್ರಿಯಾಗಿದ್ದ ಇವರು 1988ರಲ್ಲಿ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮಣಿಪುರದ ಮುಖ್ಯಮಂತ್ರಿ ಆಗ್ತಾರೆ. 1990ರ ಚುನಾವಣೆಯಲ್ಲಿ ಕೂಡ ಮತ್ತೆ ಸಮ್ಮಿಶ್ರ ಸರ್ಕಾರ ರಚನೆಯಾಗುತ್ತೆ. ಮಣಿಪುರ ಪೀಪಲ್ಸ್ ಪಾರ್ಟಿ ಪಕ್ಷದ ರಾಜ್ಕುಮಾರ್ ರಣಬೀರ್ ಸಿಂಗ್ ರವರು ಮುಖ್ಯಮಂತ್ರಿ ಆಗ್ತಾರೆ. ಮುಂದೆ 1992ರಲ್ಲಿ ರಾಷ್ಟ್ರಪತಿ ಆಳ್ವಿಕೆ ನಂತರ ರಾಜ್ಕುಮಾರ್ ದೊರೇಂದ್ರ ಸಿಂಗ್ ರವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ನಂತರ ಮತ್ತೆ ರಾಷ್ಟ್ರಪತಿ ಆಳ್ವಿಕೆ ನಂತರ 1994ರಲ್ಲಿ ರಿಶಾಂಕ್ ಸಿಂಗ್ ರವರು ಮೂರನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. 1995ರ ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟ ಸರ್ಕಾರ ರಚನೆ ಮಾಡುತ್ತೆ. ರಿಶಾಂಕ್ ಕೇಶಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. 1997ರಲ್ಲಿ ವಿಧಾನಸಭಾ ಸ್ಪೀಕರ್ ಆಗಿದ್ದ ವಾಹೆಂಗಮ್ ನಿಪಮಾಚ ಸಿಂಗ್ ಹಲವು ಕಾಂಗ್ರೆಸ್ ಶಾಸಕರೊಂದಿಗೆ ಮಣಿಪುರ ಸ್ಟೇಟ್ ಕಾಂಗ್ರೆಸ್ ಪಾರ್ಟಿ ಎಂಬ ಹೊಸ ಪಕ್ಷ ಕಟ್ಟಿ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. 2000ನೇ ಇಸುವಿಯ ಚುನಾವಣೆಯಲ್ಲಿ ಕೂಡ ಮೈತ್ರಿ ರಚಿಸುವ ಮೂಲಕ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. 2001ರಲ್ಲಿ ಮೈತ್ರಿಯಲ್ಲಿ ಬದಲಾವಣೆಯಾಗಿ ಕಾಂಗ್ರೆಸ್ ಬಿಟ್ಟು ಸಮತಾ ಪಾರ್ಟಿ ಸೇರಿದ್ದ ರಾಧಾ ವಿನೋದ್ ಕೊಯಿಜಾಮ್ ರವರು ಮುಖ್ಯಮಂತ್ರಿ ಆಗ್ತಾರೆ. 3 ತಿಂಗಳಿಗೆ ಅವರ ಸರ್ಕಾರ ಪತನ ಆಗಿ ಮತ್ತೆ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. 2002ರ ಚುನಾವಣೆಯಲ್ಲಿ ಕಾಂಗ್ರೆಸ್ ನೇತೃತ್ವದ ಮೈತ್ರಿ ಸರ್ಕಾರ ರಚನೆ ಮಾಡುತ್ತೆ. ಓಕ್ರಮ್ ಇಬೋಬಿ ಸಿಂಗ್ ರವರು ಮುಖ್ಯಮಂತ್ರಿ ಆಗ್ತಾರೆ. ಮಣಿಪುರ ಇತಿಹಾಸದಲ್ಲಿ ಮೊದಲ ಬಾರಿ 5 ವರ್ಷ ಪೂರ್ಣ ಅವಧಿಯ ಸರ್ಕಾರ ನಡೆಸ್ತಾರೆ. ತಮ್ಮ ನೇತೃತ್ವದಲ್ಲಿ 2007 ಹಾಗೂ 2012ರ ಚುನಾವಣೆಗಳನ್ನು ಕೂಡ ಗೆದ್ದು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. 2012ರಲ್ಲಿ ಇವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ 42 ಕ್ಷೇತ್ರಗಳಲ್ಲಿ ಗೆದ್ದು ಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತೆ. ಅದುವರೆಗೂ ಕೇವಲ ಮೈತ್ರಿ ಸರ್ಕಾರಗಳು ಅಧಿಕಾರಕ್ಕೆ ಬಂದು ಸರ್ಕಾರಗಳು ಸ್ಥಿರವಾಗಿ ಇರ್ತಾ ಇರಲಿಲ್ಲ. 2017ರಲ್ಲಿ ಕೂಡ ಕಾಂಗ್ರೆಸ್ ದೊಡ್ಡ ಪಕ್ಷವಾಗಿಯೇನೋ ಹೊರಹೊಮ್ಮುತ್ತೆ, ಆದರೆ ಬಹುಮತ ಪಡೆಯೋದಿಲ್ಲ. 21 ಸೀಟು ಗೆದ್ದಿದ್ದ ಬಿಜೆಪಿ ಮೈತ್ರಿ ಮಾಡಿಕೊಂಡು ಸರ್ಕಾರ ರಚನೆ ಮಾಡುತ್ತೆ. ಎನ್ ಬೀರೇನ್ ಸಿಂಗ್ ರವರು ಮುಖ್ಯಮಂತ್ರಿ ಆಗ್ತಾರೆ. ಮೊದಲು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದ ಇವರು ಓಕ್ರಮ್ ಇಬೋಬಿ ಸಿಂಗ್ ಸರ್ಕಾರದಲ್ಲಿ ನೀರಾವರಿ, ಯುವಜನ ಮತ್ತು ಕ್ರೀಡಾ ಇಲಾಖೆಯ ಮಂತ್ರಿಯಾಗಿದ್ದರು. 2016ರಲ್ಲಿ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ತಾರೆ. 2017ರ ಬಿಜೆಪಿ ಸರ್ಕಾರದಲ್ಲಿ ಇವರೇ ಮುಖ್ಯಮಂತ್ರಿ ಆಗ್ತಾರೆ. ತಮ್ಮ ನೇತೃತ್ವದಲ್ಲಿ 2022ರ ಚುನಾವಣೆಯಲ್ಲಿ ಕೂಡ ಬಿಜೆಪಿ ಪಕ್ಷವನ್ನು ಗೆಲ್ಲಿಸಿ ಮತ್ತೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಇವರ ಸಮಯದಲ್ಲಿ 2023ರಲ್ಲಿ ಕೂಕಿ ಹಾಗೂ ಮೀಟಿ ಸಮುದಾಯಗಳ ನಡುವೆ ಹಿಂಸಾಚಾರ ಶುರುವಾಗುತ್ತೆ. ಗಲಭೆಯಲ್ಲಿ 120ಕ್ಕೂ ಹೆಚ್ಚು ಜನ ಸಾವನ್ನಪ್ಪುತ್ತಾರೆ, 300ಕ್ಕೂ ಹೆಚ್ಚು ಜನ ಗಾಯಗೊಳ್ತಾರೆ. ಹಲವು ಕಡೆ ಅತ್ಯಾಚಾರದಂತಹ ಹೀನ ಕೃತ್ಯಗಳು ನಡೀತವೆ. ಹಿಂಸಾಚಾರ ತಡೆಯುವಲ್ಲಿ ಸರ್ಕಾರ ವಿಫಲ ಆಗುತ್ತೆ. ಅದರ ಹೊಣೆ ಹೊತ್ತು ಮುಖ್ಯಮಂತ್ರಿ ಬೀರೇನ್ ಸಿಂಗ್ 2025 ಫೆಬ್ರವರಿ ತಿಂಗಳಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಮತ್ತೆ ಮಣಿಪುರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬಂದಿದೆ. ಇನ್ನೂ ಕೂಡ ಹೊಸ ಚುನಾವಣೆ ಘೋಷಣೆಯಾಗಿಲ್ಲ. ಇದುವರೆಗೂ ಮಣಿಪುರಕ್ಕೆ 12 ಜನರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ 6 ಜನ, ಮಣಿಪುರ ಪೀಪಲ್ಸ್ ಪಾರ್ಟಿಯಿಂದ ಇಬ್ಬರು ಹಾಗೂ Manipur United Front, Manipur Hills Union, Manipur State Congress, Janata Party, Samata Party ಹಾಗೂ ಬಿಜೆಪಿ ಪಕ್ಷಗಳಿಂದ ಒಬ್ಬೊಬ್ಬರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ದೀರ್ಘಕಾಲ ಮಣಿಪುರದ ಮುಖ್ಯಮಂತ್ರಿಯಾಗಿದ್ದವರು ಓಕ್ರಮ್ ಇಬೋಬಿ ಸಿಂಗ್ ರವರು. ಒಟ್ಟು 15 ವರ್ಷ 11 ದಿನಗಳ ಕಾಲ ಮುಖ್ಯಮಂತ್ರಿಯಾಗಿದ್ದರು. ಕಡಿಮೆ ಅವಧಿಗೆ ಮುಖ್ಯಮಂತ್ರಿಯಾಗಿದ್ದವರು ಲಾಂಗ್ಜಾಮ್ ತಂಬೋ ಸಿಂಗ್ ರವರು. ಕೇವಲ 11 ದಿನ ಮಾತ್ರ ಮುಖ್ಯಮಂತ್ರಿಯಾಗಿದ್ದರು. ಇನ್ನು ಮಣಿಪುರವನ್ನು ದೀರ್ಘಕಾಲ ಆಳಿದ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್. ಒಟ್ಟು 37 ವರ್ಷಗಳ ಕಾಲ ಮಣಿಪುರವನ್ನು ಆಳಿದೆ. ಸೊ ಇದಾಗಿತ್ತು ಸ್ನೇಹಿತರೆ, ಮಣಿಪುರದ ರಾಜಕೀಯ ಇತಿಹಾಸ ಹಾಗೂ ಅಲ್ಲಿನ ಮುಖ್ಯಮಂತ್ರಿಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.